ಸಿಂಧನೂರು ನಗರದಲ್ಲಿ ಕೃಷಿ ಮಾರಾಟ ಇಲಾಖೆ, ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿ, ಆಹಾರ ನಾಗರಿಕ ಸರಬರಾಜು ಹಾಗೂ ಜಿಲ್ಲಾಡಳಿತ ರಾಯಚೂರು ಸಹಯೋಗದೊಂದಿಗೆ 2024-25ನೇ ಸಾಲಿನ ಜೋಳ ಖರೀದಿ ಕೇಂದ್ರ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು.
ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಸುಕಾಲ್ಪೇಟೆ ರಸ್ತೆಯಲ್ಲಿರುವ ತಾಲೂಕು ಕೃಷಿ ಉತ್ಪನ್ನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘದ ಕಚೇರಿ ಮುಂದೆ ಜೋಳ ಖರೀದಿ ಕೇಂದ್ರ ಉದ್ಘಾಟನೆ ಮಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಾಬುಗೌಡ ಬಾದರ್ಲಿ ಹಾಗೂ ಆರ್ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾದ ಸೋಮನಗೌಡ ಬಾದರ್ಲಿ ಉದ್ಘಾಟನೆ ಮಾಡಿದರು.
108 ಕ್ವಿಂಟಲ್ ಆಗಿದೆ. ಇವ್ರಿಗೆ ಅಧಿಕೃತವಾಗಿ ಕೊಡ್ತಾ ಇದ್ದೀವಿ. ಇವ್ರ ಹೆಸರು ಲಿಂಗಪ್ಪ ಅವರು.
ಲಿಂಗಪ್ಪ.
108 ಕ್ವಿಂಟಲ್ ಆಗಿದೆ. 50 ಕೆಜಿ 216 ಗ್ರಾಮ್ ಪ್ರತಿ ಚೀಲದ್ದು. ಒಟ್ಟು ಮೊತ್ತ 3,64,068 ರೂಪಾಯಿ.
ಓಕೆ ಸರ್, ಈಗ ನೋಡಿ ಸರ್, ಸರ್.
ಆದಷ್ಟು ಪೇಮೆಂಟ್ ಕೂಡ ನಾವು ಏನು ಬೇಕು ಸಹಕಾರ ನಮ್ಮ ಜೊತೆಗೆ ಇರುತ್ತೆ.
ಸರ್ ಸರ್, ಎಲ್ಲರೂ ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ ಸರ್.
ಸಫರ್ ಆಗ್ತದೆ. ಲಾಸ್ಟ್ ಟೈಮ್ ಏನೈತೆ, ನಮಗೆ ಇನ್ಫಾರ್ಮೇಶನ್ ಬಂದಮೇಲೆ ನಾವೇನೈತೆ ಪೊಲೀಸ್ ಸ್ಟೇಷನ್ನಾಗೂ ಹಿಡಿಸಿದ್ವಿ. ಗಾಡಿನ ಹಿಡಿಸಿದ್ರು ಅದು ಬರೀ ವಿತಿನ್ ಒನ್ ಅವರ್ನಾಗ ಅವು ಏನೇನು ಮಾಡ್ಯಾರಲ್ಲ, ವಿಜಯ ಕರ್ನಾಟಕದಾಗೂ ಬಂದಿತ್ತು. ಏನೇನು ಪ್ರಾಬ್ಲಮ್, ಮಾನ್ವಿದಾಗ ಒಂದು ಡೂಪ್ಲಿಕೇಟ್ ಬಿಲ್ ಹರಿಸಿದ್ರು. ಆಮೇಲೆ ಕಂಡಂಗ ಫ್ರಾಡ್ ಮಾಡಿದ್ರು ಅವರು. ಈ ಥರ ಆಗಬಾರ್ದು, ರೈತರು ಸಫರ್ ಆಗ್ತಾರ್ರಿ. ಈ ಸಲ ಸ್ಟ್ರಿಕ್ಟ್ಲಿ ಅಫಿಷಿಯಲ್ಸ್ ಹೇಳಕತ್ತೀವಿ, ಈ ಥರ ಏನಾರ ಬಂತು ಅಂತಂದ್ರೆ ನಾವೇನೈತೆ ಸರ್, ಈಗ ಲಾಸ್ಟ್ ಟೈಮ್ ನಾವೆಲ್ಲ ವಿಜಯ ಕರ್ನಾಟಕದ ಬಂತು ಅಫಿಷಿಯಲ್ ಸರ್.
AC ಅವರ ಅಧ್ಯಕ್ಷತೆ ಒಂದು ತನಿಖೆ ನಡೀತಿದೆ.
ಹಾಂ.
ತನಿಖೆ ಮಾಡಿ ರಿಪೋರ್ಟ್ ಕೊಡ್ತಾರೆ.
ತೊಂದರೆ ಆಗಬಾರ್ದು ರೈತರಿಗೆ. ನೋಡ್ರಿ, ರೈತರಿಗೆ ಸಫರ್ ಆಗಬಾರ್ದು ಏನ್ರಿ. ಈಗ ತಹಸೀಲ್ದಾರ್ ಸಾಹೇಬ್ರು ಹೇಳಿದಂಗೆ ಕರ್ನಾಟಕದಾಗೆ ನಮ್ಮದು this the highest ಇದಂತಂದ್ರೆ, ಸೊ ರೈತರು ಈಗ ನೋಡ್ರಿ, ಇಷ್ಟು ದಿವಸ ಪಾಪ ಎಲ್ಲಿ ಇಡ್ಬೇಕು ಏನಿಲ್ಲ, ಬೆಳೆದಿದ್ದು ಇವು ಸ್ವಲ್ಪ ವಿಚಾರ ಮಾಡ್ರಿ. ಸ್ವಲ್ಪ ಅಫಿಷಿಯಲ್ ಸ್ಟ್ರಿಕ್ಟ್ಲಿ ಹೇಳಕತ್ತೀವಿ ರೀ. ಏನಾರ ಆ ಥರ ನೆಕ್ಸ್ಟ್ ಟೈಮ್ ಆಯಿತು ಅಂತಂದ್ರೆಗಿನ ನಾವಂತೂ ದಯವಿಟ್ಟು ನಮ್ಮ ಶಾಸಕರಿಗೆ ಹೇಳಿ ಏನು ಮಾಡ್ಬೇಕು ಅದನ್ನು ಕ್ರಮ ತೊಗೊಂತೀವಿ ಇಷ್ಟೇ.
ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ತಹಸೀಲ್ದಾರ್ ಅರುಣ್ ಎಚ್ ದೇಸಾಯಿ, ಜೋಳ ಖರೀದಿ ಕೇಂದ್ರ ಉದ್ಘಾಟನೆ ಮಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಾಬುಗೌಡ ಬಾದರ್ಲಿ ಮಾತನಾಡಿ, ಜೋಳ ಖರೀದಿ ಕೇಂದ್ರ ಪ್ರಾರಂಭಿಸಲು ಅಧಿಕಾರಿಗಳು ತಡವಾಗಿ ಪ್ರಾರಂಭಿಸಿದ್ದಾರೆ. ಕೆಲವು ದಿನಗಳ ಹಿಂದೆ ಜೋಳ ಹಗರಣದಲ್ಲಿ ಕೆಲವು ರೈತರಿಗೆ ಮೋಸವಾದ ಹಿನ್ನೆಲೆಯಲ್ಲಿ ಜೋಳ ಖರೀದಿ ಕೇಂದ್ರ ತಡವಾಗಿದೆ. ಆ ತರ ಕೆಲಸ ಆಗಲಾರದಂತೆ ಅಧಿಕಾರಿಗಳು ಮುಂದೆ ನಿಂತು ಎಚ್ಚರ ವಹಿಸಿ ಜೋಳ ಖರೀದಿ ಪ್ರಕ್ರಿಯೆಯಲ್ಲಿ ತೊಡಗಬೇಕು. ಅಧಿಕಾರಿಗಳು ಏನಾದರೂ ಎಡವಟ್ಟು ಮಾಡಿದ್ದಲ್ಲಿ ತಕ್ಷಣ ಎಂಎಲ್ಎಗೆ ಮಾಹಿತಿ ನೀಡಿ ವರ್ಗಾವಣೆಗೆ ಎಚ್ಚರಿಕೆ ನೀಡಿದರು.
ಬಾದರ್ಲಿ ಅಲಬನೂರು ಇವಕ್ಕೆ ಮಾಡ್ತಿದ್ವಿ. ಇನ್ನು ಬರ್ತಾ ಬರ್ತಾ ಇನ್ನು 2-3 ದಿನಗಳಲ್ಲಿ ಗ್ರ್ಯಾಜುವಲಿ ಎಲ್ಲವೂ ಸ್ಟಾರ್ಟ್ ಮಾಡ್ತೀವಿ. ಆ್ಯಂಡ್ ಇನ್ನೊಂದು ವಾರದಲ್ಲಿ ಎಲ್ಲ 14 ಖರೀದಿ ಕೇಂದ್ರಗಳು ವಿತ್ ಎಲ್ಲ ಚೀಲ, ಗನ್ನಿ ಬ್ಯಾಗ್ಸ್ ಎಲ್ಲ ಬಂದಿದ್ದಾವೆ, ಅದರೊಂದಿಗೆ ಚಾಲೂ ಮಾಡ್ತೀವಿ. ಆ್ಯಂಡ್ ರೈತರು ಅಲ್ಲಿರ್ತಕ್ಕಂಥ ನಮ್ಮ ಪ್ಯಾಕ್ ಸಿಬ್ಬಂದಿಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ಹಮಾಲರಾಗಿರ್ಬೋದು, ಲೇಬರ್ಸ್ಗಳಾಗಿರ್ಬೋದು, ಅವ್ರ ಜೊತೆ ಸಹಕಾರ ಮಾಡಿಕೊಂಡು ಎಲ್ಲದಕ್ಕೂ ಸಹಾಯ ಮಾಡ್ಬೇಕಂತಕ್ಕಂಥದ್ದನ್ನು ಹೇಳ್ತಾ ನನ್ನೆರಡು ಮಾತುಗಳು.
ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬರ ನೇತೃತ್ವದ ಸರ್ಕಾರ ಇವತ್ತು MSP ಮೂಲಕ ಇವತ್ತು ನಾವು ಮಾರುಕಟ್ಟೆಯಲ್ಲಿ ಹೋದರೆ ಸುಮಾರು 2300-400 ರೂಪಾಯಿ ಕ್ವಿಂಟಲ್ಗೆ ರೈತರು ಕೊಡ್ತಾ ಇದ್ದಾರೆ. ಅದು ಹಾಗೆ ಆಗಬಾರ್ದು. ರೈತರಿಗೆ ಏನು MSP ದರದಲ್ಲಿ ರೇಟ್ ಮುಟ್ಟಬೇಕು ಎಂಬ ಸದುದ್ದೇಶ ಇಟ್ಕೊಂಡು ಇವತ್ತು 3370 ರೂಪಾಯಿ ಕ್ವಿಂಟಲ್ನಂಗೆ ಇವತ್ತು ಖರೀದಿ ಕೇಂದ್ರ ಆಗಬೇಕು ಎಂಬ ಅಂತೇಳಿ ಇಚ್ಛೆ ಇಟ್ಕೊಂಡು ಪ್ರಾರಂಭ ಮಾಡಿದ್ದಾರೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಕೂಡ ಸ್ವಲ್ಪ ಲೇಟ್ ಆಯಿತು ಅನ್ನುವಂಥ ನನ್ನ ಭಾವನೆ. ನಾವು DC ಸಾಹೇಬ್ರಿಗೆ ಕೂಡ ಸುಮಾರು 4-5 ಬಾರಿ ಕಾಂಟ್ಯಾಕ್ಟ್ ಮಾಡಿದ್ವಿ, ಸರ್ ಚಾಲೂ ಮಾಡಿಸ್ರಿ, ಏನಾದರೂ ಒಂದು ಮಳೆ ಗಿಳೆ ಬಂತಂದರೆ ಎಲ್ಲ ಜೋಳ ಕೆಟ್ಟೋಗ್ತವ ಅಂಥೇಳಿ ಮೊನ್ನೆವರೆಗೂ ಪ್ರಯತ್ನ ಮಾಡಿದ್ವಿ. ಈಗ 2 ದಿನದ ಹಿಂದೆ ಮಾನ್ವಿಯಲ್ಲಿ ಕೊಟ್ಟರು, 3-4 ದಿನದ ಹಿಂದೆ. ನೆಕ್ಸ್ಟ್ ಈಗ ನಾ ಇಲ್ಲ ಕೊಡ್ತೀವಿ ಅಂತ ಹೇಳಿದರು, ಕೊಟ್ಟಿದ್ದಾರೆ. ಇವತ್ತು ರೈತರು ಕೂಡ ನಂದೊಂದು ಮನವಿ, ಯಾವುದೇ ತಾವು ತಮ್ಮ ಮಾಲನ್ನು TAPCMS ಇರ್ಬೋದು, ಪ್ಯಾಕ್ಸ್ಗಳಿಗೆ ತಂದಾಗ ಇವತ್ತು 50.
ಸೋಮನಗೌಡ ಬಾದರ್ಲಿ ಮಾತನಾಡಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ರವಿಚಂದ್ರ ಕಾರ್ಯದರ್ಶಿಗಳು ಶರಣಪ್ಪ, ಜಿಕೆ ವೆಂಕಟೇಶ್, ಹರ್ಷಿಕ್ ಅಲಿ, ಆನಂದ್, ವಿನಯ್ ಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.